ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. Aurad ತಾಲೂಕಿನ ಸಂತಪೂರು ಮುರಾರ್ಜಿ ವಸತಿ ಶಾಲೆಯ ವಿದ್ಯಾರ್ಥಿಗಳ ಮೇಲೆ ಹಲ್ಲೆ ಆರೋಪ ಕೇಳಿಬಂದಿತ್ತು. ಅದಕ್ಕೆ ಕ್ರಮ ಕೈಗೊಳ್ಳುವಂತೆ ವಿದ್ಯಾರ್ಥಿಗಳು ತರಗತಿಯನ್ನ ಬಹಿಷ್ಕರಿಸಿ ಪ್ರತಿಭಟನೆಯನ್ನ ನಡೆಸಿದ್ರು. ನಿಮ್ಮ ಉತ್ತರ ಕರ್ನಾಟಕ ನ್ಯೂಸ್ ಮಕ್ಕಳ ಬಗ್ಗೆ ವಿಸ್ತೃತವಾದ ವರದಿಯನ್ನ ಬಿತ್ತರಿಸಿತು. ಈ ಹಿನ್ನೆಲೆ ಆ ಒಂದು ವಸತಿ ಶಾಲೆಯ ಕಾರ್ಯನಿರ್ವಹಣೆಯನ್ನ ಸಮರ್ಪಕವಾಗಿ ನಿರ್ವಹಿಸದೆ ಕರ್ತವ್ಯ ಲೋಪ ಎಸಗಿರುವಂತಹ ಹಿನ್ನೆಲೆ ಪ್ರಾಂಶುಪಾಲ ಭಗವಂತ್ ಕಾಂಬ್ಳೆ ಹಾಗೂ ಶಿವಕುಮಾರ್ ಚಿತ್ರಕಲಾ ಶಿಕ್ಷಕರು ಹಾಗೂ ಪ್ರಭಾರ ವಾರ್ಡನ್ ಇಬ್ಬರನ್ನ ಅಮಾನತು ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ಮಕ್ಕಳ ಸುರಕ್ಷತೆ, ಊಟ ಉಪಚಾರದ ಬಗ್ಗೆ ಮತ್ತು ಅವರ ಆಹಾರ ಧಾನ್ಯಗಳ ದಾಸ್ತಾನುಗಳ ಬಗ್ಗೆ ಮೆನು ಚಾರ್ಟ್ನಂತೆ ಗುಣಮಟ್ಟದ ಆಹಾರ ಪೂರೈಸುತ್ತಿಲ್ಲ, ಸರ್ಕಾರದ ಸುತ್ತೋಲೆಗಳನ್ನ ಪಾಲಿಸುತ್ತಿಲ್ಲ ಅಂತ ಅವ್ರನ್ನ ಸಸ್ಪೆಂಡ್ ಮಾಡಲಾಗಿದೆ. ನಿಮ್ಮ ಉತ್ತರ ಕರ್ನಾಟಕ ನ್ಯೂಸ್ ಮಕ್ಕಳು ಪ್ರತಿಭಟನೆಯನ್ನ ನಡೆಸಿದಾಗ ನಮ್ಮ ಪ್ರತಿನಿಧಿ ಸ್ಥಳಕ್ಕೆ ಹೋಗಿ ಸುದ್ದಿಯನ್ನ ಮಾಡ್ತಾರೆ. ಆ ಸುದ್ದಿಯಿಂದ ಎಚ್ಚೆತ್ತುಕೊಂಡಂತಹ ಅಧಿಕಾರಿಗಳು, ಜಿಲ್ಲಾಡಳಿತ ಈ ಒಂದು ಇಬ್ಬರು ಒಬ್ಬರು ಪ್ರಾಂಶುಪಾಲರು ಮತ್ತು ವಾರ್ಡನ್ ಇಬ್ಬರನ್ನ ಸಸ್ಪೆಂಡ್ ಮಾಡಿ ಮನೆ ಕಳಿಸ್ಕೊಟ್ಟಿದ್ದಾರೆ. ಅಂದ್ರೆ ಯಾರು ತಪ್ಪು ಮಾಡ್ತಾರೋ ಅಂಥವ್ರಿಗೆ ಇಂಥ ಗತಿ ಹಿಡಿಬೇಕು. ನಿಮ್ಮ ಉತ್ತರ ಕರ್ನಾಟಕ ನ್ಯೂಸ್ ಯಾವಾಗಲೂ ಹೇಳುತ್ತೆ, ನಾವು ಯಾರ ಗುಲಾಮರು ಅಲ್ಲ, ಯಾರ ಪರವಾಗಿಯೂ ಅಲ್ಲ. ಯಾರು ತಪ್ಪು ಮಾಡ್ತಾರೋ ಅವರ ವಿರುದ್ಧ ನಾವು ಧ್ವನಿ ಎತ್ತುತ್ತೇವೆ. ಹಿರಿಯ ಅಧಿಕಾರಿಗಳು ಇದೇ ರೀತಿ ಒಳ್ಳೆಯ ಸ್ಪಂದನೆಯನ್ನ ಕೊಡಬೇಕು. ಯಾಕಂದ್ರೆ ನಾವು ಮಾಡ್ತಿರೋದು ಜನಸೇವೆನೆ, ನೀವು ಮಾಡ್ತಾ ಇರೋದು ಜನಸೇವೆನೆ. ಇಂತಹ ಬೇಜವಾಬ್ದಾರಿಯಿಂದ ವರ್ತನೆ ಮಾಡ್ತಿರುವಂತಹ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವಂತಹ ಕೆಲಸ ಸರ್ಕಾರದ ಮಟ್ಟದಿಂದ ಆಗ್ಬೇಕು. ಈಗಾಗಲೇ ಕಾಂತರಾಜು PS ಕಾರ್ಯನಿರ್ವಾಹಕ ನಿರ್ದೇಶಕರು ಬೆಂಗಳೂರು ಇವರು ಅಮಾನತು ಮಾಡಿ ಆದೇಶವನ್ನ ಹೊರಡಿಸಿದ್ದಾರೆ. ಯಾಕಂದ್ರೆ ಮಕ್ಕಳ ಶೈಕ್ಷಣಿಕವಾಗಿ ಅವರು ಅಲ್ಲಿ ಕುಂದುತ್ತಾ ಇದ್ರು ಮತ್ತು ಪಠ್ಯ ಪುಸ್ತಕ ಚಟುವಟಿಕೆಗಳಲ್ಲಿಯೂ ಕೂಡ ಅವರು ಹಿನ್ನಡೆಯನ್ನು ಅನುಭವಿಸ್ತಿದ್ರು. ಯಾಕಂದ್ರೆ ಅವರಿಗೆ ಸರಿಯಾಗಿ ಊಟ ಇರಲಿಲ್ಲ, ಮೆನ್ಯೂ ಪ್ರಕಾರ ಊಟ ಇರಲಿಲ್ಲ, ಗೊಂದಲಮಯ ವಾತಾವರಣ. ಹೀಗಾಗಿ ಮಕ್ಕಳ ವಿದ್ಯಾಭ್ಯಾಸಕ್ಕೂ ಕೂಡ ಸಾಕಷ್ಟು ಆ ಒಂದು ಹಾಸ್ಟೆಲ್ನಲ್ಲಿ ತೊಂದರೆ ಆಗ್ತಿತ್ತು. ಇದನ್ನ ಅರಿತಂತಹ ಹಿರಿಯ ಅಧಿಕಾರಿಗಳು ಸಸ್ಪೆಂಡ್ ಅನ್ನ ಮಾಡಿದ್ದಾರೆ. ಆದ್ರೆ ಹಿರಿಯ ಅಧಿಕಾರಿಗಳಿಗೆ ನಾವು ಮಾಡುವ ಮನವಿ ಏನಂದ್ರೆ, ಸುದ್ದಿ ಬಿತ್ತರಿಸಿದ ಮೇಲೆ ಅವ್ರನ್ನ ಸಸ್ಪೆಂಡ್ ಮಾಡಬೇಡಿ. ನೀವು ಆಗಾಗ ತಿಂಗಳಿಗೊಮ್ಮೆ ವಾರಕ್ಕೊಮ್ಮೆ ಆ ಹಾಸ್ಟೆಲ್ಗಳಿಗೆ ಭೇಟಿ ಕೊಟ್ಟು ಅಲ್ಲಿರುವಂತಹ ಪರಿಸ್ಥಿತಿಯನ್ನ ಅವಲೋಕಿಸಿ. ನಿನ್ನೆ ಈ ಒಂದು ಹಾಸ್ಟೆಲ್ಗೆ ಮಕ್ಕಳ ಹಕ್ಕುಗಳ ಆಯೋಗದ ಸದಸ್ಯರಾಗಿರುವಂತಹ ಶಶಿಧರ್ ಕೋಸಂಬೆ ಅವರು ಕೂಡ ಭೇಟಿ ಕೊಡ್ತಾರೆ. ಶಶಿಧರ್ ಕೋಸಂಬೆ ಭೇಟಿ ಕೊಟ್ಟು ಅಲ್ಲಿರುವಂತಹ ಪರಿಸ್ಥಿತಿಯನ್ನ ಅವಲೋಕಿಸ್ತಾರೆ. ಎಲ್ಲ ಮೆನ್ಯೂ ಪ್ರಕಾರ ಊಟ ಸಿಗ್ತಾ ಇದೆಯೋ ಇಲ್ಲೋ ಅಂತ ಎಲ್ಲವನ್ನ ಚೆಕ್ ಮಾಡ್ತಾರೆ ಶಶಿಧರ್ ಕೋಸಂಬೆ ಅವರು. ಅಂದ್ರೆ ಒಂದು ಸುದ್ದಿ ಬಿತ್ತರವಾದ್ಮೇಲೆ ಮಕ್ಕಳ ಹಕ್ಕುಗಳ ಆಯೋಗದ ಸದಸ್ಯರು ಈ ರೀತಿ ಒಂದು ಫಾಸ್ಟ್ ಆಗಿ ಈ ರೀತಿ ಕೆಲಸ ಮಾಡಿದ್ರೆ ಹೆಂಗಂದ್ರೆ ಸರ್ಕಾರದವರಿಗೂ ಕೂಡ ಮಕ್ಕಳ ಬಗ್ಗೆ ಕಾಳಜಿ ಇದೆ ಅಂತ ಜನರಿಗೆ ಗೊತ್ತಾಗುತ್ತೆ. ಮತ್ತು ಮಕ್ಕಳ ಹಕ್ಕುಗಳ ಆಯೋಗದವರು ಈ ರೀತಿ ಸಡನ್ ಆಗಿ ಆ ಒಂದು ಹಾಸ್ಟೆಲ್ಗೆ ಭೇಟಿ ನೀಡಿರೋದ್ರಿಂದ ಮಕ್ಕಳಲ್ಲಿಯೂ ಕೂಡ ನಮ್ಮ ಪರವಾಗಿ ಒಬ್ರು ಧ್ವನಿ ಎತ್ತುವವರಿದ್ದಾರೆ, ನಮ್ಮ ಬಗ್ಗೆ ಕಾಳಜಿ ಮಾಡೋರು ಕೂಡ ಇದ್ದಾರೆ ಅಂತ ಮಕ್ಕಳಲ್ಲಿಯೂ ಕೂಡ ಒಂದು ಆತ್ಮವಿಶ್ವಾಸ ಬೆಳೆಯುತ್ತೆ. ಶಶಿಧರ್ ಕೋಸಂಬಿ ಅವರು ಭೇಟಿ ಕೊಟ್ಟು ತುಂಬಾ ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ. ಇದೇ ರೀತಿ ಇನ್ನುಳಿದಂತ ಯಾವ ಯಾವ ಹಾಸ್ಟೆಲ್ಗಳಲ್ಲಿ ಈ ರೀತಿಯ ಸಮಸ್ಯೆಯನ್ನ ಇದೆಯೋ ಅವರು ಆ ಒಂದು ಹಾಸ್ಟೆಲ್ಗಳಿಗೆ ಭೇಟಿ ಕೊಟ್ಟು ವಾರ್ಡನ್ಗೆ, ಪ್ರಾಂಶುಪಾಲರಿಗೆ ಬಿಸಿ ಮುಟ್ಟಿಸುವಂತ ಕೆಲಸ ಮಾಡಬೇಕು. ಎಲ್ಲ ವಾರ್ಡನ್ಗಳು ತಪ್ಪಂತ ಹೇಳ್ತಾ ಇಲ್ಲ, ಆದ್ರೆ ವಿಶೇಷವಾಗಿ Aurad ತಾಲೂಕಿನಲ್ಲಿರುವಂತಹ ವಾರ್ಡನ್ಗಳ ಪರಿಸ್ಥಿತಿ ಸಂಪೂರ್ಣವಾಗಿ ಗೂಂಡಾವರ್ತನೆ ಇದೆ. ಯಾಕಂದ್ರೆ ಇನ್ನೂ ಕೆಲವೊಂದು ಹಾಸ್ಟೆಲ್ಗಳ ಮಕ್ಕಳು ಈ ಸುದ್ದಿ ಬಿತ್ತರವಾದ್ಮೇಲೆ ಕರೆ ಮಾಡಿದ್ರು. ಅವ್ರು ಹೇಳ್ತಾ ಇದ್ರು, ಸರ್ Auradನಲ್ಲಿ ಈ ಹಾಸ್ಟೆಲ್ನಲ್ಲಿ ಹಿಂಗ್ ಸಮಸ್ಯೆ. ಮುಂದಿನ ದಿನಗಳಲ್ಲಿ ನಿಮ್ಮ ಉತ್ತರ ಕರ್ನಾಟಕ ನ್ಯೂಸ್ ನಿಮ್ಮ ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ನೀಡುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೆ. ನಿಮ್ಮ ಮೇಲೆ ಯಾರಾದ್ರೂ ದುರ್ವರ್ತನೆಯನ್ನ ಮಾಡಿದ್ರೆ, ಯಾರಾದ್ರೂ ಗೂಂಡಾವರ್ತನೆಯನ್ನ ಮಾಡಿದ್ರೆ, ನಿಮಗೆ ಸರಿಯಾಗಿ ಊಟ ಕೊಡದೇ ಇದ್ರೆ, ಸರಿಯಾಗಿ ಮೆನ್ಯೂ ಪ್ರಕಾರ ನಿಮಗೆ ಸರ್ಕಾರದ ಸುತ್ತೋಲೆ ಅಂತೆ ಎಲ್ಲವೂ ಏನು ಸಿಗ್ತಾ ಇಲ್ವೋ ಅವುಗಳನ್ನ ಸಂಗ್ರಹಿಸಿ ಸರ್ಕಾರದ ಮುಂದಿಡುವಂತಹ ಪ್ರಯತ್ನ ನಿಮ್ಮ ಉತ್ತರ ಕರ್ನಾಟಕ ನ್ಯೂಸ್ ಮಾಡುತ್ತೆ. ಮಕ್ಕಳ ಪರವಾಗಿ ಸದಾ ಧ್ವನಿ ಎತ್ತುವಂತಹ ಕೆಲಸ, ಮಕ್ಕಳಿಗೆ ಧ್ವನಿಯಾಗಿ ನಿಲ್ಲುವಂತಹ ಕೆಲಸ ನಮ್ಮ ವರದಿಗಾರರು ಮತ್ತೆ ನಮ್ಮ ಮಾಧ್ಯಮ ಮಾಡುತ್ತಂತ ಈ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀನಿ. ಇಬ್ಬರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಹಾಗಾಗಿ ಈ ರೀತಿಯ ಘಟನೆಗಳು ಮರುಕಳಿಸಬಾರ್ದು ಯಾವುದೇ ಒಂದು ಹಾಸ್ಟೆಲ್ನಲ್ಲಿ. ಮಕ್ಕಳಿಗೆ ಸರಿಯಾಗಿ ಊಟ ಕೊಡ್ಬೇಕಂತ ಈಗ ಎಲ್ರಿಗೂ ಅರ್ಥ ಆಗ್ಬೇಕು.